ಸಾನ್ವಿ
ಆ
ಹಾ ಬಂದು ಏನ್ ಮಗುಗೆ ಎದುರ್ತೀಯ ನೀನು?
ಹಂಗಾರೆ ಉಲ್ಟಾ ಕನ್ನಡ ಬರುತ್ತಾ?
ನೋಡಿ ಗಾಯ್ಸ್, ಏನೇನ್ ಮಾಡ್ತಾರೆ ಇವರು. ಶೇಕ್ it ಪುಷ್ಪ. ಅಯ್ಯೋ ಕಚ್ತಾವಳೆ. ಇಸ್ಕೊಂಡ್ಬಿಟ್ಟ ಅಂತ ಹೇಳು. ಹಾ ನೋಡೋಳು ನೋಡಿ.
ಮಾಡು ಮಾಡು ಮಾಡು. Hey guys, welcome back to our YouTube channel Crazy Sisters Teju and Deeksha.
Hey guys, welcome back to our YouTube channel Crazy Sisters Tej and Deeksha.
ಇವತ್ತು ಬಂದ್ಬಿಟ್ಟು ನಾವು ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
Yeah.
Saanvi ಪಾಪುನು ಇರ್ತಾಳಲ್ಲಿ.
Yeah.
ಏ ನಾವು ಮೆಟ್ರೋ ಇಂದ ಹೋಗ್ತಿದೀವಿ.
ಏನ್
ಏ
ಯೇ ಮಮ್ಮಿನೂ ಬರ್ತಿದಾರೆ. ಏ
ಏ
ಸೊ ಸೊ ಗಾಯ್ಸ್, ನಾವಿವತ್ತು ದೀಕ್ಷಾ ಇಲ್ದಂಗೆ ದೊಡ್ಡಮ್ಮ ಮನೆಗೆ ಹೋಗ್ತಿದ್ದೀವಿ. ಮಮ್ಮಿ, ನಾನು, ದೀಕ್ಷಾ ಹೋಗ್ತಿದ್ದೀವಿ. ಆಮೇಲೆ ಅಲ್ಲಿ ಆಲ್ರೆಡಿ ಅಜ್ಜಿ ಇದ್ದಾರೆ, ತಾತನೂ ಬಂದಿದ್ರು, ಬಟ್ ತಿರ್ಗಾ ಮನೆಗೆ ವಾಪಸ್ ಹೋಗಿದ್ದಾರೆ. ಯಾಕಂದರೆ ತಾತ ಒಂದಿನ ಮೇಲೆ ಎಲ್ಲೂ ಇರಲ್ಲ, ಮನೆಗೆ ಹೋಗ್ಬಿಡ್ತಾರೆ. ಆಮೇಲೆ ಸಾನ್ವಿ ಪಾಪು ಇದ್ದಾಳೆ, ದೊಡ್ಡಮ್ಮ, ದೊಡ್ಡಪ್ಪ, ವಿಕ್ಕಿ ಎಲ್ಲ ಇರ್ತಾರೆ. ಆಮೇಲೆ ಅಕ್ಕನೂ ಸ್ಯಾಟರ್ಡೆ ಬರ್ತಾರೆ ಅನಿಸುತ್ತೆ, ಗೊತ್ತಿಲ್ಲ. ಸೊ ಇದೊಂಥರ ಫ್ಯಾಮಿಲಿ ಮೀಟಪ್ ಆಗ್ತಿದೆ ದೊಡ್ಡಮ್ಮ ಮನೆಯಲ್ಲಿ. ಸೊ
ಸ್ಫೂರ್ತಿ ಅಕ್ಕ ಬಂದ್ಬಿಟ್ಟು ಸ್ಯಾಟರ್ಡೆ ನೈಟ್ ಬರ್ತಾಳೆ.
ಹ್ಞೂ
ನಮ್ಮ ನಮ್ಮ ಟಿ ವಿಯಲ್ಲಿ ಬಂದ್ಬಿಟ್ಟು ನಮ್ಮ ಚಾನಲೇ ಓಡ್ತಾ ಇದೆ ಇಲ್ಲಿ.
ಆ್ಯಂಡ್ ಎಲ್ಲಿ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒನ್ ಕೆ ಓಡಿದೆ.
ಒನ್ ಕೆ ಹೋಗಿದೆ.
ಯಾವುದೋ ವಿಡಿಯೋ ಹಾಕ್ತೀವಿ, ಎಷ್ಟು ಕಷ್ಟಪಟ್ಟು ಅದೆಲ್ಲ ಹೋಗಲ್ಲ. ಯಾವುದೋ ಒಂದು ಮಾಡೋದೋ ಬೇಡೋ ಅಂತ ಅಂದ್ಕೊಂಡು ಮಾಡ್ತೀವಿ, ಅದು ಹೊಟ್ಟೋಗ್ಬಿಟ್ಟಿರುತ್ತೆ.
ಸುಮ್ಮನೆ ಹಿಂಗೆ ಮಾಡ್ತೀವಿ.
ಸೊ ಅನ್ಎಕ್ಸ್ಪೆಕ್ಟೆಡ್ ಆಗೋಗಿದೆ. ಸೊ ಅಷ್ಟೇ, ಬನ್ನಿ ಇವಾಗ ಹೋಗೋಣ. ಸೊ ಗೈಸ್, ನಾವು ಇವಾಗ ಬರ್ ನಡ್ಕೊಂಡು ಹೋಗ್ತಾ ಇದೀವಿ, ಯಾಕಂದ್ರೆ ಮೆಟ್ರೋಲ್ ಹೋಗ್ಬೇಕಲ್ವಾ, ಅದಕ್ಕೆ.
ಹಮಾರ ಪಾಸ್ ಗಾಡಿ ತಗೊಂಡ್ರೆ ಮೂರು ದಿನ ಇಲ್ಲ ನಿಲ್ಸಕ್ ಆಗುತ್ತಾ ಹೇಳಿ? ಆಗುತ್ತಾ? ಇಲ್ಲ.
ನನ್ನ ಕೈಗೆ ಬ್ಯಾಗ್ ಕೊಟ್ಟಿದ್ದಾರೆ.
ಅದಕ್ಕೆ ಏ ಟರ್ನಿಂಗ್ ಟರ್ನಿಂಗ್
ಆ್ಯಂಡ್ ಮಮ್ಮಿ ಮಮ್ಮಿದೇ ರೋಡ್, ಮಮ್ಮಿ ಮಮ್ಮಿದೇ ರೋಡ್ ಥರ ಸೆಂಟರ್ ರೋಡಲ್ಲಿ ಹೋಗ್ತದೆ.
ಮಮ್ಮಿ ಟರ್ನಿಂಗ್ ನಂಗೆ ಅದು ಎಷ್ಟು ಇಷ್ಟ ಗೊತ್ತಾ ಗಾಯ್ಸ್? ನಾನು ಚಿಕ್ಕ ವಯಸ್ಸಲ್ಲಿ ತುಂಬಾ ಜಾಸ್ತಿ ತಿಂತಿದ್ದೆ ಅದು.
ಮೈಸೂರು ರಸ್ತೆ ನಿಲ್ದಾಣದಲ್ಲಿ ಕೊನೆಗೊಳ್ಳುತ್ತದೆ. ಪ್ರಯಾಣಿಕರು ಮೈಸೂರು ರಸ್ತೆ.
ಪೆಟ್ರೋಲ್ ಖಾಲಿ ಆಗಿದೆಯಾ ಡಿಕ್ಕು?
ಇಲ್ಲ ಗಾಯ್ಸ್, ಅದು ಅಲ್ಲೇ ಮೈಸೂರು ರೋಡಲ್ಲಿ ನಿಲ್ಸ್ತಾರೆ. ಅದು ಒಂದು ಇದಿದೆ, ಅದರಲ್ಲಿ ಮೈಸೂರು ರೋಡಲ್ಲಿ ನಿಲ್ಸ್ತಾರೆ. ಮೈಸೂರು ರೋಡಲ್ಲಿ ನಿಂತ್ಕೊಂಡಿರ್ಬೇಕು. ಆಮೇಲೆ ಇನ್ನೊಂದು ಕಳಿಸ್ತಾರೆ, ಅದ್ರಲ್ಲಿ ಹತ್ಕೊಂಡು ಕಂಟಿನ್ಯೂ.
ದೀಕ್ಷಾಗೋಸ್ಕರ ಸ್ಪೆಷಲ್ ಕಳಿಸ್ತಾರ.
ಹೌದು,
ಒಂದ್ ಕೆಂಗೇರಿ ಒಂದ್ ಕೆಂಗೇರಿಗೆ ಹೋಗುತ್ತೆ, ಒಂದ್ ಮೈಸೂರು ರೋಡ್ ಹೋಗುತ್ತೆ.
ಹಾ, ಇದು ಆಕ್ಚುಲಿ ಕೆಂಗೇರಿ ಅಂತ ಬೋರ್ಡ್ ಹಾಕಿದ್ದಾರೆ, ಆದ್ರೆ ಹೋಗಲ್ಲ ಇದು.
ಸೊ ಬೋರ್ಡೇನು ಹಾಕಿದಿಲ್ಲ ಅವ್ರು ಅಲ್ಲಿ.
ಹಂಗಂದ್ರೆ ಅಲ್ಲಿ ಇದು ಹಾಕ್ತಾ ಇರ್ತಾರೆ
ಬರುತ್ತಲ್ಲ ನೋಡು, ಅಲ್ಲಿ ಕೆಂಗೇರಿ ಅಂತ ನೋಡ್ಕೊಂಡು ನಾವು ಹತ್ಕೊಬೇಕಷ್ಟೆ.
ಫೋರ್ ಮಿನಿಟ್ಸ್ ಇದೆ, ಫೋರ್ ಮಿನಿಟ್ಸ್ ಖಾಲಿ.
ಸೊ ಇವಾಗ ಬರುತ್ತೆ ಏನೇನೋ, ಆಮೇಲೆ ತಿರ್ಗಾ ಹತ್ಬಿಟ್ಟು ಮನೆಗೆ ಹೋಗ್ತೀವಿ. ಮನೆಗೆ ಹೋದ್ಮೇಲೆ ವ್ಲಾಗ್ ಮಾಡ್ತೀವಿ, ಯಾಕಂದ್ರೆ ಏನೇನೋ ವ್ಲಾಗ್ ಮಾಡಿರ್ತೀವಿ, ತುಂಬಾ ಲೆಂತ್ ಬಂದ್ಬಿಡುತ್ತೆ.
ಹಾ,
ಗೈಸ್, ನಾವು
ಚಾಕ್ಲೇಟ್ ತಗೊಂಡಿದ್ದೀವಿ ಪಾಪುಗೆ ಅಂತ. ನಾವು ಆ್ಯಕ್ಚುಲಿ ಅಲ್ಲೇ ನಮ್ಮ ಮನೆ ಹತ್ರ ತೊಗೊಳೋಣ ಅನ್ಕೊಂಡ್ವಿ, ಅಲ್ಲಿ ಎಲ್ಲೂ ಮರ್ತೋದ್ವಿ ತೊಗೊಳೋದು. ಅದಕ್ಕೆ ಇಲ್ಲೇ ಬಂದು ಇಲ್ಲೇ ತಗೊಳ್ತಾ ಇದೀವಿ. Okay cameraman, stop it.
And ಅಜ್ಜಿ ಕೂಡ ಇದ್ದಾರೆ, ಅದಕ್ಕೆ ಡೈರಿ ಮಿಲ್ಕ್ ಇಷ್ಟ.
ಹಾಂ, ಅದಕ್ಕೆ ಎರಡು ತಂದಿದ್ದೀವಿ.
ಓಕೆ, ಬನ್ನಿ ಹೋಗೋಣ ಮನೆಗೆ.
ಬನ್ನಿ ಹೋಗೋಣ.
ಇಲ್ಲ.
ನಗ್ತಾಳೆ.
ಇದಾರಿಲ್ಲಿ ಸಾಮಿ ಇದಾರಾ?
ಹಾಯ್ ಮಾಡು, ಹಾಯ್ ಮಾಡು.
ಸಾಮಿ ಹಾಯ್.
Welcome Manu, welcome.
ನಿಮ್ಗೆ ನಾನೇನೋ ತಂದಿದ್ದೀನಿ.
ಸಾನ್ವಿ ಅವರಿದ್ದಾರಾ?
ಹಾಯ್.
ಇಷ್ಟೊತ್ತು ಕುಳ್ದಲ್ಲೇ ತಕ ತಕ ಅಂತ.
ಯಾರು ಅವ್ರಮ್ಮ ಅನ್ಕೊಂಡೆ ನನ್ನ ನೋಡಿ.
ಇಲ್ಲ ಇಲ್ಲ,
ಏನ್ ತಂದ್
ಗೊತ್ತಾಯ್ತು ಇವರೇ ಅಂತ.
ಸಾರಿ.
ಅಯ್ಯೋ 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 ಅಯ್ಯೋ. ಬಾ ಇಲ್ಲಿ.
ಇಲ್ಲಿ ಸಾನ್ವಿ.
ಅಮ್ಮ ಚಾಕ್ಲೇಟ್.
ಚಾಕ್ಲೇಟ್
ಇಸ್ಕೋ, ತಗೋ, ಇಸ್ಕೋ ಇಸ್ಕೋ, ತಗೋ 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 ತಗೋ.
ಎತ್ಕೋ ಎತ್ಕೋ ಇಸ್ಕೋ. ಏ ಕಳ್ಳ,
ಡ್ರಾಮಾ ಮಾಡ್ತಾವಳೆ, ಡ್ರಾಮಾ ಡ್ರಾಮಾ ಮಾಡ್ತಾಳೆ.
ಕಳ್ಳಿ.
ತಿನ್ನಲ್ವಾ ಚಾಕ್ಲೇಟು?
ನಾವೇ ಕೊಡಲ್ಲ, ತಗೋ.
ತಗೋ.
ಸ್ವಲ್ಪ ಇದು ಇನ್ನ ಸ್ಟಾರ್ಟಿಂಗ್ ಟ್ರಬಲ್. ಇಲ್ಲಿ ನಿನ್ಗೆ
ಬರ್ತಾ ಇದ್ದೀರಾ?
ಆಟೋಲ್ಲಿ ಬಂದ್ವಿ.
ನಿಂಗೆ ನಿಮ್ಮಮ್ಮ ಬಾಲ ಬೇಕಾ?
ಅಲ್ಲ ಅಲ್ಲ, ಆಟೋದ
ಇಲ್ಲ,
ಹೋಗಕ್ಕಾಗಲ್ಲ.
ಆಟೋದಲ್ಲಿ ಬ ಬಂದರೆ ಇಲ್ಲೇ ಇಳಿಬೇಕು ತಾನೆ?
ಅವ್ರು ಅಲ್ಲಿ ಬಿಟ್ಟರು, ನಾವು ಚಾಕ್ಲೇಟ್ ತಗೊಳಕ್ ನಡ್ಕೊಂಡು ಹೋದ್ವಿ.
ಏ ಕಳ್ಳ, ಎಲ್ಲ
ಹಾಯ್, ಅಜ್ಜಿ ಬಂದಿದ್ದಾರೆ ನೋಡಿ ಇಲ್ಲಿ.
ಅಲ್ಲಿಂದ ಓಡ್ಕೊಂಬಂದೆ, ಓಡ್ತಾಳೆ.
ಸಾನ್ವಿ.
ಬಚ್ಚಿಕೊಂಡವಳೆ ಬಂದ ತಕ್ಷಣ.
ಯಾರು ಸಾನ್ವಿ? ವಿಡಿಯೋ ಕಾಲ್ ಮಾಡಿದ್ರೆ ಗಾಯ್ಸ್ ಕಟ್ ಮಾಡಕ್ಕೆ ಮನ್ಸೇ ಇರಲ್ಲ.
ಎಲ್ಲಿ ಚಾಕ್ಲೇಟು? ಹ್ಞೂ, ಚಾಕ್ಲೇಟು ಎಲ್ಲಿ?
ಇವಳು ತೀಟೆ ಮಾಡೋದು ನಾನು ನೋಡ್ಬೇಕು.
ಹ್ಞೂ, ಎಲ್ಲರತ್ತಿಗೆ ಹೋಗ್ತಾಳಪ್ಪ ಇವಾಗ, ಏನು ತೊಂದರೆ ಇಲ್ಲ.
ಹೌದಾ?
ಹ್ಞೂ, ಬರ್ತಾಳೆ, ಆತಕ್ಕೆ ಬರ್ತಾಳೆ.
ಸಾನ್ವಿ, ನಂಗೆ ಪಪ್ಪಿ ಕೊಡು.
ಓಡ್ ಬಂದು ಬಚ್ಚಿಕೊಂಡ್ಲಿ ಇವಾಗ.
ಸಾನ್ವಿ, ಪಪ್ಪಿ ಕೊಡು ನನಗೆ.
ಕೊಡು ಕೊಡು.
ಹಿಂಗೆ
ಹ್ಞೂ,
ನೀನು ಕೊಡು.
ಹೋಗ್ಬೇಕು ಸ್ವಲ್ಪ ಹೊತ್ತಿರು.
ಅವ್ರ ಹೇಳ್ಬೇಕು.
ಹೌದಾ?
ಹ್ಞೂ, ಕೊಡಗಮ್ಮ ಅಂದರೆ ಕೊಡ್ತಾಳೆ.
ಯಾ ಚಾಕ್ಲೇಟ್ ಅದು? ನಂಗೆ ತಿನ್ಸು.
ಯಾರು ತಂದಿದ್ದು ಚಾಕ್ಲೇಟ್? ಯಾರು ಕೊಟ್ಟಿದ್ದು?
ನಂಗೆ ಕೊಡು ಚಾಕ್ಲೇಟು.
ದೀಕ್ಷಾ.
ನಂಗೆ ಕೊಡ್ತೀಯಾ?
ಎಷ್ಟೊತ್ತಿಗೆ ಬಿಟ್ರೆ?
ನಂಗೆ ಕೊಡ್ತೀಯಾ ಚಾಕ್ಲೇಟು?
ನಾಲ್ಕು.
ನೋಡಿಲ್ಲ, ನಿಂತ್ಕೊಂಬಿಟ್ಲು ಹಂಗೆ.
ಇಳಿ ಇಳಿ ಅಂತ ತೊಳ್ಳೋಗು ಹೋಗಿ.
ಅಯ್ಯೋ ಮಾಡ್ತಾಳೆ.
ನನ್ನ ಚಿಕ್ಕ ಪಾಪು ಗಾಯ್ಸ್, ಸೆರ್ಲಾಕ್ ಬೇಕು ನನ್ ತಿನ್ನಕ್ಕೆ.
ಅವಳಿಗೆ ಯಾರು ಏನು ಮಾತಾಡಂಗಿಲ್ಲ.
ತೆಗೆ ಅಲ್ಲಿ ಲೈಟ್ ಹಾಕಮ್ಮ ಎಣ್ಣೆದ ಕೆಳಗಡೆ.
ಸಾನ್ವಿ ನಂಗೆ ಇವಾಗ ಬೈತಾಳೆ.
ಏಯ್ ಕೂತ್ಕೋ.
ಏ ಕುತ್ಕೋ, ಅವಳೇನು ಮಾಡ್ತಾಳೆ ನೋಡೋಣ.
ಏನು ಮಾಡಲ್ಲ
ಹೋಗ್ ತಳ್ಳು.
ಅವಳು ಎಲ್ಲರಿಗೂ.
ಬದ್ಲು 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 ಬದ್ಲು.
ಆ ಅಮ್ಮ ಅಮ್ಮ ಏನು ಮಾಡಲ್ಲ.
ಇದು
ಮಮ್ಮಿ ಅವಳು
ಇಲ್ಲ, ಏನಿಲ್ಲ.
ಅವಳ್ದಂತೆ.
ಯಾರ್ದದು?
ಹಾಂ ಆಯ್ತು, ಪಾರ್ಕಿಗಂತೆ ಓಡ್ ಬರೋಗ್ರಿ ಅಕ್ಕ ಜೊತೆ.
ಬಾ, ಪಾರ್ಕ್ ಹೋಗೋಣ. ತೋರ್ಸ್ಲಾ?
ಯಾರ್ದದು?
ಹಾಂ.
ತೇಜು, ದಿಕ್ಕು, ನಿಂಗೇನು ಬೇಕಾ?
ಹಾಂ, ಅದೇ ಫ್ರಿಜ್ಜಲ್ಲಿ ಇಡಮ್ಮ, ಕರ್ಗೋಗುತ್ತೆ.
ಕಾಫಿ ಬೇಕಾ, ಕಲ್ಲಂಗಡಿ ಹಣ್ಣು ಬೇಕಾ?
ಅದು ಕೊಡು ಅಕ್ಕಗೆ, ಫ್ರಿಜ್ಜಲ್ಲಿ ಇಡಲಿ.
ವಾಟರ್ ಮಿಲನ್.
ಆಮೇಲೆ ತಿನ್ನೋರಂತೆ
ಸನ್
ಆಮೇಲೆ ಕೊಡು.
ರಾತ್ರಿ ಪಚ್ಚೋಣೋಗ.
ಆ ಫ್ರಿಡ್ಜ್ ಇಡೋಗು.
ಮುಂದೆ ಬರಲ್ವಾ ಅದು ಸಾನ್ವಿ?
ಎಲ್ಲಿ?
ಮೇಲೆ ಮೇಲೆ ಫ್ರೀಝರಲ್ಲಿ ಇಡಮ್ಮ.
ಹ್ಞೂ ಹ್ಞೂ ಏನು?
ಅಲ್ಲಾಡುತ್ತೆ ಅಷ್ಟೇ, ಮುಂದಕ್ಕೆ ಬರಲ್ಲ.
ಕಲ್ಲಂಗಡಿ ಹಣ್ಣು ಕಾಫಿನಾ?
ಕಾಫಿ.
ಓಕೆ.
ಸಾನ್ವಿ, ಸಾನ್ವಿ ಮುಂದಕ್ಕೆ ಬರಲ್ವಾ ಅದು?
ಯಾರ್ದದು ಕುದುರೆ?
ದಿಕ್ಕು ಒಬ್ಬಗೆ.
ನೀನೇ ಹೋಗ್ಬೇಕು ಮುಂದಕ್ಕೆ.
ಅಯ್ಯೋ,
ಪಾರ್ಕಿಗೆ ಹೋಗ್ತಾರಂತಮ್ಮ.
ಪಾರ್ಕಿಗೆ ಬರಲ್ವಾ ನೀನು? ಬೀಳ್ತೀಯ ಮಮ್ಮಿ. ಹಿಂಗಲ್ಲ ಅಲ್ಲಾಡಿದ್ರೆ ಬಿದ್ದಾಗಲ್ವಾ?
ಬೀಳಲ್ಲ ಅದು, ಹಂಗೆ ಮಾಡಿರ್ತಾರೆ. ಮತ್ ನೀ ಅಲ್ಲಾಡ್ಲೇ ಇಲ್ವಾ ಕುತ್ಕೊಂಡವಳು?
ನೀ ಅಲ್ಲಾಡಿ, ಅಲ್ಲಾಡ್ದಲ್ಲ.
ಅಲ್ಲಾಡ್ದೆ ನಂಗೆ ಭಯ.
ಏನ್ ಮಾಡ್ತಿದ್ರಿ ದೊಡ್ಡಪ್ಪ? ಫುಲ್ ಬ್ಯುಸಿ ಆಗಿದ್ರಿ, ಫೋನ್ ಮಾಡಲ್ಲ ಏನಿಲ್ಲ.
ಯಾರು? ನೀನು ಮಾಡಬೇಕು. ಆ ತಲೆ ಮೇಲೆ ಕೊಡ್ತೀನಿ. ಮನೇಲಿ ಮೌರತ್ತ ಮಲ್ಕೊಂಡಿದ್ದು ನೀನು ಮಾಡಬೇಕು.
ಬ್ಯುಸಿ ಆಗಿದ್ರಿ ನೀವು. ಇವಳು ನೋಡು, ಅಲ್ಲೋಡು ಸಾನ್ವಿ, ಅಲ್ಲೋಡು.
ಇವ್ರ ಇವ್ರು ಯಾರೋ ಇಂಗ್ಲೀಷಲ್ಲಿ ಬೈ, ನಮಗೆ ಯಾವ ಲೋನು ಬೇಡ ಅಂತ ಯಾಕೆ ಫೋನ್ ಮಾಡ್ತೀರಾ ಅಂತ.
ಯಾರು? ಏ ನಾನ್ ಭಯಲ್ಲಪ್ಪ, ಫ್ರೀಯಾಗಿ ಕೊಡೋಕೆ ಹೇಳಿ.
ನೀನೇ ಹೇಳು ಇಂಗ್ಲೀಷಲ್ಲಿ ಅವ್ರಿಗೆ.
ಬೇಡ.
ಹಲೋ ಹಲೋ, ಕನ್ನಡ ಬರುತ್ತಾ? ಹಾಂ, ಲೋ ನಾನು ಲೋನು ಲೋನು ಕೊಡೋದಿದ್ರೆ ನನ್ನ ಅಕೌಂಟ್ಗೆ ಹಾಕ್ಬಿಡ್ರಿ.
ನಂದು ಸಾನ್ವಿ.
ತಿಂಗಳು ತಿಂಗಳು ಎಷ್ಟು ಕಟ್ಟಬೇಕು ಹೇಳ್ರಿ. ಹಾಂ, ಏನು ಲೋನ್ ಪೊಸಿಷನು? ನನಗೇನು ಬೇಡ.
ಅಕ್ಕ.
ಸಾನ್ವಿ,
ನಾಗೇಂದ್ರ ಅಂದ್ಬಿಟ್ಟು ನಾನೇ ನನ್ನ ನಂಬರ್ ಕಾಲ್ ಮಾಡೋಕ್ಕೆ ನಿನಗೆ ಹೇಳಿದ್ದು ಯಾರು? ಸುಮ್ಮನೆ ನನ್ನ ತಲೆ ತಿನ್ಬೇಡ.
ಇಳಿ ಇಳಿ, ಸಾಕು, ಇಳಿ.
ಕಾಲು
ಸಾನ್ವಿ ನೋಡು ಹೆಂಗ್ ಮಾಡ್ತಾಳ ಅವಳು.
ಓಕೆ, ಸರಿ ಸರಿ, ಕೂತ್ಕೊಳ್ಳೋಣ ಬಿಡು.
ಲೋ ಲೋನ್ ಕೊಡ್ತೀನಪ್ಪ.
ಹಂಗಲ್ಲ, ಶೇರಿಂಗ್ is caring Saanvi.
ಹಾಂ, ಆಗಿದೆಯಾ? ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡು.
ಏ ಇಲ್ಲ, ಹೊಡಿಯಲ್ಲ, ಕುತ್ಕೊಳ್ಳೆ.
ಬಂಗಾರಿ ಉಲ್ಟಾ.
ಏನ್ ಮಗುಗೆ ಎದುರ್ತೀಯ ನೀನು? ನೀನು ಒಳ್ಳೆ ಮಗುಗೆ ಎದುರ್ತೀಯ.
ಏ
ಏ, ಅವಳು ಜೋರ ಹೊಡಿತಾಳೆ.
ಏ ಇಲ್ಲ, ಆ
ಎಂತದಿಲ್ಲ, ಕುತ್ಕೋ.
ನಾನು ಎಷ್ಟು ಸಲ ಹೊಡ್ಸ್ಕೊಂಡ್ವ
ಪಾಪ
ಐ ಕುತ್ಕೊಳ್ಳೆ.
ನನ್ನ.
ಹಾ ಸಾನ್ವಿ ಎಲ್ಲೋಡ ನಿಂದ ಅದು? ಇದ್ರಲ್ಲಿ ಕುತ್ಕೋ ಬಾ, ಇದ್ರಲ್ಲಿ ಕುತ್ಕೋ ಬಾ.
ಏ ಅಕ್ಕ, ತೇಜು ಚಿಕ್ಕಿ ಬಾ ಕೂತು.
ಅಮ್ಮ, ಏನಿಲ್ಲಮ್ಮ.
ನಾನು ಕುತ್ಕೊಂತೀನಿ ಸಾನ್ವಿ, ನಾನು ಕುತ್ಕೊಂತ ಇದ್ರಲ್ಲಿ.
ಇಲ್ಲಿ ಇಲ್ಲಿ ಇದ್ರ ಮೇಲೆ ಕೂತ್ಕೋ.
ನಾವಿಬ್ರು ಕುತ್ಕೊಳ್ಳೋಣ, ನಾವಿಬ್ರು ಕುತ್ಕೊಳ್ಳೋಣ ಬಾ.
ಏ ಇಲ್ಲಿ ಬಾ, ಇಲ್ಲಿ ಬಾ.
ಇದ್ರಲ್ಲಿ ಕುತ್ಕೋ.
ಇರು.
ಇದ್ರಲ್ಲಿ ಕುತ್ಕೋ, ನಾನು ಇದ್ರಲ್ಲಿ ಕುತ್ಕೊಂತೀನಿ.
ಹಾಂ, ಆಟ ಆಡ್ರಿ.
ಓಕೆ.
ವಿಡಿಯೋ ಮಾಡಮ್ಮ. ಹಾಂ, ಖಾಲಿ ಆಯ್ತು ಮೇಲೆ.
ಇದಂದ್ರೆ
ಎರಡು ಏಯ್
ಇಲ್ಲ, ಕಾಲ್ ಮೇಲೆ ಅಲ್ಲಿಕ್ಕು.
ಹಾಂ, ಆಡು ಇವಾಗ.
ಹಾ ಇವಾಗ ಆಡು.
ಹಾಯ್ ಸಾನ್ವಿ.
ಹಾಂ,
ಅವಳೋಡ ಸೈಲೆಂಟ್ ಆಗಿದ್ದಾಳೆ, ನಿನಗೆ ಮಾತ್ರ ಹಂಗ್ ಮಾಡೋದು.
ತೇಜು ತೇಜು ಹಿಂಗೆ ಆಡೇ ಇಲ್ಲ
ನೀನು ದನ, ಅದಕ್ಕೆ
ಹೈ ಫೈ ಸಾನ್ವಿ.
ದನಾಗೆ ಪಾಪುಗಳು ಬೈತಾರೆ.
ಸಾನ್ವಿ, ಹೈ ಫೈ ಕೊಡು.
ನೋಡಿ. ಇವಳು ದೀಕ್ಷೆ ಕೂತಿದ್ರೆ ಇವನು ತೇಜು ಕೂತ್ಕೊಂಡು ಏನು ಮಾಡ್ತಾ ಇಲ್ಲ.
ಸಾನ್ವಿ ಬಾ, ಸಾನ್ವಿ ನಾವು ಪಾರ್ಕ್ ಹೋಗೋಣ. ಏ
ನೀನೇ ಆಡಿಲ್ಲ ಅಂದ್ಬಿಟ್ಟು ಇವಾಗ ಆಡ್ತಾ ಇದೀವಿ.
ಹಾ ಬಂದು
ನಾನು ಎದ್ದೋಳಲ್ಲ.
ನೀನ್ ನೀನ್ ಬಾಯ್ಲಿ ನೀನ್ ಬಾ, ನೀನ್ ಬಾ, ನೀನು ಬಾಯಲ್ಲಿ ಕುತ್ಕೋ.
ಅಮ್ಮ, ಇದಕ್ಕೆ ಹೋಗ್ಬೇಕಂತ ಹೋಗು ಪಾರ್ಕಿಗೆ.
ನೀರು ಕುಡಿದ್ಬಿಟ್ಟು, ಛೀ, ಕಾಫಿ ಕುಡಿದ್ಬಿಟ್ಟು ಪಾರ್ಕ್ ನೀರು ಕುಡಿದ್ಬಿಟ್ಟು.
ಸಾಕು ಸಾಕು, ಇಲ್ಲಿರು. ಇಲ್ಲ, ಹ್ಞೂ ಆಡೋಣ ನಾವು ಹಿಂಗೆ. ಹ್ಞೂ ಅವಳೇ ಹಿಂಗೆ ಮಾಡ್ತಾಳೆ. ಸಾನ್ವಿ, ಸಾನ್ವಿ, ನಮ್ಮ ಸಾನ್ವಿ ಪಾಪ ಎಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ, ಎಷ್ಟು ಚಿಕ್ಕದಾಗಿದ್ಲು,
ಆ ನಿನ್ನ ಹಳೆ ವಿಡಿಯೋಸ್ ಎಲ್ಲ ನಾನು ಮೊನ್ನೆ.
ಬಟ್ ಸಣ್ಣ ಆಗ್ಬಿಟ್ಟು ಆಗ್ಬಿಟ್ಟಿದ್ದಾಳೆ ನಮ್ಮ ಸಾನ್ವಿ. ಯಾಕೆ ಊಟ ಮಾಡಲ್ಲ ನೀನು?
ಬ್ಯಾಡ್ ಗರ್ಲ್, ರಾಗಿ ಸರಿ ಮಾಡಿದ್ರೆ ತಿನ್ನಲ್ಲ.
ಅಮ್ಮಮ್ಮ ಊಟ ಹಾಕಲ್ವಾ?
ಏನಿಲ್ಲ, ಗುಡ್ ಗರ್ಲ್.
ಏನಿಲ್ಲ,
ಅಮ್ಮಮ್ಮ ಊಟ ಹಾಕಲ್ವಾ ನಿಂಗೆ?
ಅಮ್ಮಮ್ಮ ಊಟ ಹಾಕ್ತಾರೆ, ಸಾನ್ವಿನೇ ತಿನ್ನಲ್ಲ ತಾನೇ ಸಾನ್ವಿ?
ಅಮ್ಮಮ್ಮನೇ ಎಲ್ಲ ತಿಂದ್ಬಿಡ್ತಾರಾ? ಏನ್ ಮಾಡ್ತಾರೆ ಸಾನ್ವಿ? ಮಾತಾಡ್ಬೇಕು ನೀನು. ಅಲ್ಲೋಣ, ವಿಡಿಯೋ ಹಾಯ್ ಮಾಡು ಎಲ್ಲರಿಗೂ.
ಮಾತಾಡಬೇಕು ನೀನು. ಹಾಯ್ ಮಾಡು, ಹಾಯ್.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಆಮೇಲೆ ಪ್ಲೇನ್ ಕಿಸ್ ಕೊಡು. ನಮ್ಮ ವಿಡಿಯೋ ವಿಡಿಯೋ ನೋಡ್ಬೇಕು.
ಪ್ಲೇನ್ ಕಿಸ್. ಆ ಕ್ಯಾಮ್ರಾ ನೋಡಮ್ಮ, ನನ್ನ ಏನು ನೋಡ್ತೀಯ?
ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳು.
ಎಲ್ಲಿ ನೋಡ್ತಾಳವಳು?
ಏ ನಮ್ಮ ಸಾನ್ವಿ ಡ್ಯಾನ್ಸ್ ಮಾಡ್ತಾಳೆ, ತೋರಿಸ್ತೀನಿ.
ಹಾಂ
ತೇಜು, ಅವಳು ಕರ್ಕೊಂಬೋಗಿ.
ಹಾ ಬಾ ಸಾನ್ವಿ, ನಾವು ಹೋಗೋಣ.
ಇವಾಗ ನೀನು ತಿಂದರೆ ಪಾರ್ಕ್ ಕರ್ಕೊಂಡು ಸಣ್ಣ ಪೀಸ್ ಕೊಡು.
ಅವಳು ತಿನ್ನಲ್ವಂತೆ ಬಿಡೆ.
ಬಹು ಲಾಸ್ಟ್ ಟೈಮು ಹಿಂಗೆ ಹೋಗ್ತಿದ್ದಿದ್ದು.
ನಾವಿವಾಗ ಸಾನ್ವಿನ ಕರ್ಕೊಂಡು ಪಾರ್ಕ್ ಹೋಗ್ತಿದೀವಿ. ಸೇಮ್ ಇದೆ ಡ್ರೆಸ್ ಹಾಕೊಂಡು.
ಬಹು ಅಂತೆ.
ಏ ಬೋಬೋ ಇದೆ ಅಲ್ಲಿ, ವಾ ಬೋಬೋ ಇದೆ.
ಒಳಗಡೆ ಒಳಗಡೆ ನಗ್ತಾಳೆ.
ಖುಷಿಯಾಗೋಗಿದೆ ಸಾನ್ವಿಗೆ. ಪಾರ್ಕಾ? ಬೌಬೋ ಪಾರ್ಕ್, ಬೋಬೋ ಪಾರ್ಕಿಗೆ ಹೋಗೋಣ ಇವಾಗ. ಆಟ ಆಡ್ತೀಯಾ? ಏನು ಆಟ ಆಡ್ತೀಯಾ?
ತಿನ್ನು, ಬಿಸ್ಕೆಟ್ ತಿನ್ನು.
ಜಾರಬಂಡಿ ಆಡ್ತೀಯಾ?
ಉಯ್ಯಾಲೆ ಅಲ್ಲಿ ಡಕ್ಕ ಐತೆ, ಡಕ್.
ಉಯ್ಯಾಲೆ? ಬನ್ನಿ ಹೋಗೋಣ. ಅಲ್ಲ, ನೀನು ಅವಳು ಬಿಸ್ಕೆಟ್ ತಿಂತಿದ್ಯಾ ಅಂತ.
ಏ ನಾನು ಕೈ ಇಟ್ಕೊಂಡಿದ್ದೆ.
ಏ ಎತ್ತು ಕೈ. ಆ ಅಲ್ಲಿ moon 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 moon.
ತಿನ್ನ ಬಿಸ್ಕೆಟ್ ನಾನು
ಹಾಂ ಹತ್ತು ಹತ್ತು.
ಮತ್ತು ಬೀಳ್ತೀವಿ ಹುಷಾರು.
I video ಮಾಡು. ಹಾಂ ಆಯ್ತಮ್ಮ, ಹತ್ತು.
ಇರು ಸಾನ್ವಿ.
Good girl. ಇವಾಗ ಏನ್ ಮಾಡ್ತೀಯಾ? ಇದು ಚೆನ್ನಾಗಿಲ್ಲ ಇದು.
ಇದು ಹೊಟ್ಟೆ ಹೋಗಿದೆ. ಅಲ್ಲೋಗು, ಅದಕ್ಕೆ ಹೋಗೋಣ. ಅದು ಚೆನ್ನಾಗಿಲ್ಲ, ಅದಕ್ಕೆ ಹೋಗೋಣ ಬಾ. ಅದು ಚೆನ್ನಾಗಿದೆ. ಬೇಡ.
ಏನ್ ಬೇಕು?
ಚೆನ್ನಾಗಿಲ್ಲ.
Conversation between kids guys. Perfect ಆಗಿ ಎಲ್ಲದರಲ್ಲೂ ತುಂಬಿದೆ. ಗಾಯ್ಸ್, ಮಮ್ಮಿ ಮತ್ತೆ ಅಜ್ಜಿ ಬಂದಿದ್ದಾರೆ.
ಅಂದ್ರೆ ನಾನೇ ಆ ಸೈಡ್ ಹೋಗಿ ಕುತ್ಕೊಳ್ಳ ಗಾಯ್ಸ್. ರೌಂಡ್ ಅಂಡ್ ರೌಂಡ್ ಹೋಗ್ತೀವಿ. ಅವಳಿಗಿಂತ ಜಾಸ್ತಿ ನಾನೇ ಎಂಜಾಯ್ ಮಾಡ್ತಿದ್ದೀನಿ ಇಲ್ಲಿ. ಹೊಡೆದೋಗಿದೆ ಆ್ಯಕ್ಚುಲಿ. ಬೇರೆದಕ್ಕೆ ಹೋಗೋಣ ಬರೀ, ಅದಕ್ಕೆ ಹೋಗೋಣ ಬನ್ನಿ.
ಅಂದ್ರೆ ಇಟ್ಕೊಬೇಕು ಇಲ್ಲಾಂದ್ರೆ
ಹೋಗು.
ಹತ್ರ ಬಂದ್ಬಿಟ್ಟಿದ್ದಾಳ ಅವಳು, ಯಾರ ಹತ್ರನೂ ಹೋಗ್ತಿಲ್ಲ ಇವಾಗ.
ಯಾಕಂದ್ರೆ ಈ ಅಕ್ಕ ಆಟ ಆಡ್ತಿದ್ಲು, ನಾವೆಲ್ಲ ಬಾಬಾ ಅಂತಿದ್ವಿ, ಅದಕ್ಕೆ ನಾವು ಇಲ್ಲೆಲ್ಲ ಫೋಟೋ ಶೂಟ್ ಮಾಡಿದ್ವಿ. ನಾಲ್ಕು ಇದೆಯಾ ಸ್ವಾಮಿ? ನಿನ್ನ ಫಿಫ್ತ್ ಮಂತ್ ಬರ್ಡೇಗೆ ನಾವು ಫೋಟೋ ಶೂಟ್ ಮಾಡಿದ್ವಿ ಇಲ್ಲಿ. ನೀನು ರೆಡ್ ಕಲರ್ ಫ್ರಾಕ್ ಹಾಕೊಂಡಿದ್ದೆ.
ಬಾ ಹೋಗ್ಲಿ ಬಾ.
ಕಚ್ಚಲ್ವಂತ.
ಶೋ ಶೋ
ಯಾರು ಎತ್ಕೊಂಬಾರ್ದಂತೆ ಅವಳನ್ನ.
ಬಿಟ್ಬಿಡು, ಕಾರ್ ಬರ್ತಾವ ಹಿಂದ್ಗಡೆ ಗಾಡಿಗಳು.
ಇಲ್ಲ, ನಾವು ಆಟ ಆಡ್ತಿದೀವಿ.
ಕಚ್ಚಲ್ಲ.
ಕಚ್ಚಲ್ಲ.
ಕಚ್ಚಲ್ವಂತೆ.
ನೋಡಿ, ನಿನ್ನ ಆಟ ಸಾಮಾನಲ್ಲಿ ಇವರಿಬ್ರು ಆಡ್ತಾವ್ರೆ.
ಬರ್ತಿದ್ದಾಳೆ ಬರ್ತಿದ್ದಾಳೆ ಇವಾಗ.
ಆನೆ ಆನೆ.
ಸಾನ್ವಿ, ವಿಡಿಯೋ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅವಳು ಏನು.
ಹೌದು, ಅವಾಗ ಏನು ಮಾಡಲ್ಲ, ಸುಮ್ಮನೆ ಇರ್ತಾಳೆ ಅವಳು ಸೈಲೆಂಟಾಗಿ.
ಕುತ್ಕೊಳ್ಳ ಬಾಯ್, ಅವಳು ಅಲ್ಲಿ ಹತ್ಬೇಕಂತೆ.
ಹಾ.
ಹತ್ಬೇಕು ನನಗೆ ತೋರಿಸ್ತಿದ್ದಾಳೆ. ಅಲ್ಲಿ ಹತ್ಬೇಕಂತೆ, ಇಲ್ಲಿ ಹತ್ಬೇಕಂತೆ.
ಅದ್ರ ಮೇಲೆ ಕುತ್ಕೊಂತಾಳೇನೋ ಅವಳು.
ಕೂಚೋ, ಹಿಂಗ್ ಹೋಗೋಣ.
ಸೀಟ್ ಮೇಲೆ ಕುತ್ಕೊಂತಾಳೇನೋ.
ಹಂಗಲ್ಲ ಹಂಗಲ್ಲ, ಇಲ್ಲಿ ಹತ್ಬೇಕು ಅವಳು ತಾನೇ?
ಏ ಬೇಡ, ಅವಳು ಸುಮ್ಮನೆ ಅದು.
ಹಾ ಹೌದು, ಅದ್ರ ಮೇಲೆ ಇಟ್ಕೊಂತಾರೆ.
ಅಲ್ಲಿಂದ ಬರ್ತಾನೆ.
ಮುಂದಕ್ಕೆ ಹೆಂಗ್ ಹೋಗೋದು?
ಅದೇ ಹೋಗ್ತಾನೆ.
ಹೋಗಲ್ಲ, ಹೋಗುತ್ತೆ. ಜಾಸ್ತಿ ಅಗಲ ಆಯ್ತು ಅವಳ ಕಾಲು ಪಾಪ.
ಅವಳ ಕಾಲೇ ಹ್ಯಾಂಡಲ್ ಮಾಡ್ಕೊ ಹೋಗಿ.
ಛೀ.
ನೋಡಿ ಗಾಯ್ಸ್, ಏನೇನು ಮಾಡ್ತಾರೆ ಇವರು.
ಅದ್ರ ಮೇಲೆ ಹೆಂಗ್ ಇಟ್ಕೊಂತಾನೆ ಅದನ್ನ? ಸುಮ್ಮನೆ ಹಿಂಗೆ ತಳ್ಳಿಬಿಟ್ಟು ಹಂಗೆ ಕಾಲಿಟ್ಟು ಎತ್ಕೊಂಡ.
ಚೆನ್ನಾಗಿದೆ ಬಂಗಾರೆ, ಚೆನ್ನಾಗಿದೆ.
ಶೇಕ್ it ಪುಷ್ಪ. ಅಯ್ಯೋ ಕಚ್ತಾವಳೆ. Saanvi, Saanvi dance. Shake it Pushpavathi. Tin tin tin. Video ಕಳಿಸಿ, ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ.
ಎಷ್ಟೊತ್ತಿದ್ಯೋ ಅದು?
ಎಷ್ಟಾಗ್ತಿದೆ?
ಏ, ಒನ್ ಅವರ್ ಅಷ್ಟೇ, ಐವತ್ತೈದು ನಿಮಿಷ.
ಹಾಕ್ತಾರೆ ಎಲ್ಲಾರು. ಗಾಯ್ಸ್, ಇದು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ಆಮೇಲೆ ನೋಡಿ.
ತೆಗಿತೀನಿ ಬಾ ನಾನು.
ಸಾನ್ವಿ ಬಳೆ, ನನ್ನ ಕಾಲ್ ಚೆನ್ನ ಬಳೆ ಥರ ಹಾಕೊಂಡಿದ್ದಾಳೆ. ತೋರ್ಸು ಸಾನ್ವಿ.
ಕೊಡು, ತೆಗಿತೀನಿ. ಕಾಲ್ಗೆ ಹಾಕೊಬೇಕಾ? ಅವಳೇ ಹಾಕೊಂತಿದ್ದಾಳೆ. ಹಾ, ಹಾಕೋ ಹಂಗೆ.
ನಾನು ಕಾಲ್ಗೆ ಹಾಕಿದ್ದೆ ಅಂತ ಅದನ್ನು
ಹಾಕೋ ಹಂಗೆ ಹಾಕೋ.
ಅಲ್ಲಿ ನಾನು ಬಿಚ್ಕೊಡ್ತಿದ್ರೆ ಹೆಂಗಾಯ್ಸ್ ಕೂತಿದ್ದಾಳೆ ನಂಗೆ ನಿಜ.
ಚೆನ್ನಾಗಿ.
ನಾ ಸಿಲ್ವರ್ ಚೈನ್ ಎತ್ಕೊಂಡಿದ್ದಾಳೆ ಸಾನ್ವಿ ಮೇಡಮ್ ಅವರು.
ಅದೇ ಸೈಲೆಂಟ್ ಆಗಿದ್ದಾಳೆ ನೋಡಿ.
ಇದಾಯ್ತು, ಇವಾಗ ಅದು ನೆಕ್ಸ್ಟು ನೆಕ್ಸ್ಟ್ ಏನು ಮೇಡಮ್? ನಾನು ವಾಲೆ ಬೇಕಾ ನಿಮಗೆ?
ನಾನು ತೋರಿಸ್ತಾಳೆ ನಿಮ್ಗೆ. ಚೆನ್ನಾಗಿದ್ಯಾ? ಚೆನ್ನಾಗಿದೆ ಸಾನ್ವಿ? ತೋರ್ಸು, ಅಜ್ಜಿಗೆ ತೋರ್ಸು.
ಅಜ್ಜಿಗೆ ತೋರ್ಸು, ಅಯ್ಯಕ್ಕೆ ತೋರ್ಸು, ಅಯ್ಯಕ್ಕೆ ತೋರ್ಸು,
ಆ, ಚೆನ್ನಾಗಿದೆ.
ನೋಡು, ಅಜ್ಜಿಗೆ ತೋರ್ಸು.
ಅಜ್ಜಿಗೆ ತೋರ್ಸು.
ಬೆಳ್ಳಿ ಬೆಳ್ಳಿ ಚೈನ್ ಯಾರಿಗೂ.
ಬಂದ್ಲು
ಹಾಯ್, ಬಂದ್ಬಿಟ್ಲು.
ಏನು ಹಾಕೊಂಡಿದ್ದಾಳೆ ನೋಡಿ ಕತ್ತಿಗೆ.
ನೋಡಿ, ಅವಳು ಕತ್ ನೋಡಿ.
ವಾ,
ವಾವ್, ದೀಕ್ಷಾ ಇಸ್ಕೊಂಡು ಹಾಕೊಂಡ್ಬಿಟ್ಟಿದ್ಯಾ?
ಎಲ್ಲ ಇಸ್ಕೊಂಡಿದ್ಯಾ? ಕಾಲ್ ಇಸ್ಕೊಂಡೆ, ಕತ್ತು ಇಸ್ಕೊಂಡೆ, ಎಲ್ಲ ಇಸ್ಕೊಂತ ಇದೀಯ ನೀನು?
ಏನ್ ಇಸ್ಕೊಂಡ್ರಮ್ಮ?
ಹೌದದು
ಇದು ಇಸ್ಕೋ, ಇದು ಇಸ್ಕೋ.
ಇರು, ಅಜ್ಜಿಗೆ ತೋರ್ಸೋಣ ಬಾ.
ಹೌದದು.
ಡ್ರೆಸ್ ಡ್ರೆಸ್
ಹಾ,
ಕಾಣೋದೇ ಇಲ್ಲ. ಐ ಸರ, ಚೆನ್ನಾಗದೆ.
ಡ್ರೆಸ್ ಇಸ್ಕೊಂಬಿಡೋಣ.
ಸಾನ್ವಿ ಕೊಡು, ಸಾನ್ವಿ ನಂಗಿದ್ದು.
ಕೊಡಲ್ಲ.
ಕೊಡಲ್ವಂತೆ.
ಕೊಡು ಸಾನ್ವಿ, ಇದು ಸಾನ್ವಿ ಕೊಡೋದು.
ನಿಂದ ಅದು ಸಾನ್ವಿ, ನಿಂದ ಅದು.
ಏ, ಕೊಡೋ,
ಬೇರೆಯವ್ರದ್ದು ಅವಳು ಇಸ್ಕೋತಾಳೆ, ಅವ್ರದ್ದು ಮಾತ್ರ ಯಾರಿಗೂ ಏನು ಕೊಡಲ್ಲ.
ಕೊಡು ಸಾನ್ವಿ, ನನಗೆ ಕೊಡು.
ಯಾರ್ದು ದೀಕ್ಷಾ ತಾನೇ ಅದು?
ಹಂಗೆ ತೆಗಿಯಕ್ಕಾಗಲ್ವೇ
ಬರೋದು ಅಷ್ಟೇ, ಕೊಡು ಅಂತ ಕೇಳು.
ಅಮ್ಮ? ನೋಡ್ದ,
ಒಡಿ ಒಡಿ ಅವಳು,
ನಂದಿದು.
ತಿರ್ಗಾ ವಾಪಸ್ ಇಸ್ಕೊಂಬಿಟ್ಲು.
ಒಡಿ ಅವಳಿಗೆ, ಒಡಿ ಹಾಂ ಒಡಿ.
ಏಯ್, ಹಂಗೆಲ್ಲ ಹೇಳ್ಕೋಬಾರ್ದು.
ಕೊಟ್ಬಿಟ್ಟು ವಾಪಸ್ ಇಸ್ಕೊಂಬಿಟ್ಟ ಅಂತೇಳು. ಹಾ ನೋಡು, ಅವಳು ನೋಡಿ ಹೆಂಗೆ ಆಕ್ಷನ್,
ಅದು ನಂದು.
ಇದು ಇದು ಕತ್ಗಾಕದಲ್ಲಮ್ಮ, ಇದು ಕೈಗೆ ಹಾಕೋದು, ಕಾಲ್ಗೆ ಹಾಕೋದು ಇದು.
ಅವಳು ಆಕ್ಷನ್ ಆಕ್ಷನ್.
ಶೇಕ್ it Pushpavathi ಮಾಡು.
Dance dance Saanvi, shake.
ಮಾಡ್ತಾಳ.
ಅಯ್ಯ ಅಯ್ಯ ಅಯ್ಯ.
ಶೇಕ್ it Pushpavathi. ಬೇರೆದಾಕು.
Cute ಪಾಪು ನೋಡ್ಕೊಂಡು ನೋಡ್ಕೊಂಡ್ ಮಾಡ್ತಾಳೆ. ಮಾಡಿ ಹಿಂಗ್ ಮಾಡು ಮಾಡು, ಹಿಂಗ್ ಮಾಡು ಸಾಕು. ಬೊಂಬೆ ಮಾಡು.
ವಿಡಿಯೋ ನೋಡ್ಕೊಂಡು ಮಾಡ್ತಿದ್ದಾಳೆ ಗಾಯ್ಸ್.
ಅದಕ್ಕೆ ಮಾಡ್ತಾಳೆ. ಆ ಮಾಡು ಮಾಡು ಮಾಡು.
ರಂಜಿತಮ್ಮೆ, ರಂಜಿತಮ್ಮೆ.
ಅದ್ರಲ್ಲಿ ಇಟ್ಕೊಳ್ಳೋದು ಹಂಗೇನಾ?
ಅದ್ರಲ್ಲಿ
ಅವರು ಹಿಂಗ್ ಇಟ್ಕೊಂಡು
ಟ್ರೆಂಡಿಂಗ್ ಪಾಪು ರೀಲ್ಸ್ ಮಾಡಿ
ಕಲ್ತ್ಕೊಂತಿದ್ದಾಳೆ. ಮಾಡು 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 ಕೈ.
ಇನ್ನ ಮೈಂಡ್ ಹೋಗ್ಬೇಕು ಅವಳಿಗೆ.
ಬಂದೆ ಬರಲ್ಲ ಅಂತ.
ಅಲ್ಲ, ಟಮ್ ಟಮ್ ಪೊರಿಕಿ ಟಮ್ ಟಮ್ ಪೊರಿಕಿ ಟಮ್ ಟಮ್.
ಮಾಲ ಟಮ್ ಟಮ್ ಮಂಜ ಟಮ್ ಟಮ್.
ಅಲ್ಲ ಅಮ್ಮ, ಹಿಂಗೆ ಹಿಂಗೆ ಹೆಂಗೆಗೋ ತಿರ್ಗಿಸ್ತಾರಲ್ಲ.
ಹಿಂಗೆ ಮಾಲ ಟಮ್ ಟಮ್ ಮಂಜ.
ಹಂಗೆ ಹಂಗೆ.
ಇಲ್ಲಿ ಕ್ಯಾಮ್ರಾ ವುಮೆನ್ ಇಲ್ಲಿ ಹೇಳ್ಕೊಡ್ತಿದ್ದಾರೆ ಹಿಂದ್ಗಡೆಯಿಂದ.
ಬೇಕು ಹಿಂಗಿಡೋದಲ್ಲ.
ನೀನಾ ನೀನಾ ಅದು?
ನಾನು ನಾನು
ತೋರಿಸ್ತೀರಿ ವಿಡಿಯೋಲಿ. ಅದು ಸೆವೆನ್ ಮಂತ್ಸ್ ಇದ್ದಾಗೇನೋ ಪಾಪು.
ಸನ್ವಿ ಯಾರದು? ಸನ್ವಿ ಯಾರದು? ಯಾರು? ಯಾ ಸನ್ವಿ?
ಕೈ ಕಾಲೆಲ್ಲ ಇಡ್ಬಾರ್ದು.
ಇರೇ ಏ ಇರೇ.
ಏ ವಾವ್,
ಇಲ್ಲಿ
ಕೊಡ್ತಾನೆ ಇಲ್ಲ, ವಿಡಿಯೋ ಮಾಡ್ತಿದ್ದೀವಿ ಅಂತ.
ಸ್ಟಾರ್ಟಿಂಗ್.
ನೀನಾ?
ನೀನೇ.
ಇದು ಯಾರಿದು? ಯಾರು? ನೀನಾ? ನೀನಾ ಸಾನ್ವಿ? ನೀನಾ ಸಾನ್ವಿ ಅದು? ಜಾರ
ಆಗಲ್ಲ, ಅವಳದು ಲಂಗ ಮೇಲೆ ಹೋಗ್ತದೆ.
ಜಾರ ಬಂಡಿ ಜಾರ.
ಅಕ್ಕ ಮೇಲೆ ಹೋಗು.
ಬಾಯ್ಲಿ.
ತೇಜು ಚಿಕ್ಕಿ ಮೇಲೆ ಹೋಗು.
ತೇಜು ಚಿಕ್ಕಿ ಮೇಲೆ ಹೋಗು.
ಹೇಳ್ಬೇಕು ಹೆಸರು.
ಸಾನ್ವಿ, ಈ ಅಕ್ಕ ಹೆಸರು ತೇಜು. ಈ ಅಕ್ಕ ಹೆಸರು ಸಾನ್ವಿ ತೇಜು.
ಮಾಡೋರಿದ್ರೆ ಅವಳಿಗೆ
ಖುಷಿ. ತೂ ಟೀಚ ಮಾರೋ ಟೀಚ.
ಒಂದಿನ ಹೋಗ್ಬೇಕು ಇವಳಿಗೆ ಸರಿ ಹೋಗಕ್ಕೆ ನಮ್ಮ
ಸಾನ್ವಿ ಮಣ್ಣಿಗೆ.
ಹಿಂಗೆ ಎತ್ತು ಹಿಂಗೆ ಮೇಲಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಕಂಕ್ಳಲ್ಲಿ ಇಟ್ಕೊ, ಕಂಕ್ಳಲ್ಲಿ ಇಟ್ಕೊ, ಬಿದ್ದೋದ ಅದು. ಕಚ್ಚಿಬಿಡ್ತಾಳೆ ಸಡನ್ನಾಗಿ.
ಸರಳ ಕೋಪ ಬರುತ್ತೆ.
ನೆಕ್ಬಿಟ್ಲು.
ಹ್ಮ್ ಹಂಗೆ.
ನೆಕ್ಬಿಟ್ಟಾ?
ಚಿಕ್ಕ ವಯಸ್ಸಲ್ಲಿ ಎಷ್ಟು ನಗ್ತಿದ್ಲು ನಮ್ಮನ್ನ.
ಓ ಮಾಡು.
ಇವಾಗ ಊಟ ಮಾಡೋಳೆ.
ಅಷ್ಟೇ.
ಜಾಸ್ತಿ.
ಇರಿ.
ಅಮೃತಾಂಜನ ಅಂತ ಕೊಡು ಬುಜ್ಜಿ.
ಲೈಕ್ ಲೈಕ್ ಮಾಡಿ.
ಲೈಕ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ.
ಲೈಕ್ ಮಾಡಿ.
ಶೇರ್ ಮಾಡಿ.
ಎಲ್ಲ ಹತ್ತು.
ಕಮೆಂಟ್ ಮಾಡಿ.
ಹ್ಞೂ, ಹಂಗೆ ಹೇಳು, ಹಂಗೆ ಹೇಳು.
ಎಪ್ಪುರ್ರ. ಲಕ್ಕ ಲಕ್ಕ.
ಲೈಕ್ ಮಾಡಿ ಅಂತ ಹೇಳ್ತಿದ್ದಾರೆ ಗಾಯ್ಸ್. ಬೀಳ್ತೀಯ, ಇಬ್ರು ಬೀಳ್ತೀವಿ ಸಾನ್ವಿ.
ಏ, ಗಿಲ್ಲಲ್ಲ ಕಾಲ್.
ನೋವ್ತಾ ಇದೆ ಸಾನ್ವಿ. ಸಾನ್ವಿ ನನ್ನ ನಿಂತಾಳೆ ಸಾನ್ವಿ.
ಸಾನ್ವಿ, ಬಾಯ್ ಮಾಡು.
ಅಮ್ಮ, ಅವಳ ಕೈಲಿ ಹಿಡಿಯಕ್ಕಾಗ ಹಿಂಗ್ ಮಾಡ್ಬೇಕು ಸಾನ್ವಿ.
ಅವಳಿಗೆ ಬಾಯ್ ಮಾಡಕ್ ಇಷ್ಟ ಇಲ್ಲ, ಮಾತಾಡ್ಬೇಕಂತ ಇಲ್ಲ.
ಅಜ್ಜ.
ಇಲ್ಲಿ ನೋಡು ಸಾನ್ವಿ, ಸಾನ್ವಿ.
ನನ್ ಕಿವಿ ಹೋಯ್ತು.
ಇಲ್ಲಿ ನೋಡಿ, ಹಿಂಗ್ ಮಾಡು, ಹಿಂಗೆ ಲೈಕ್ ಮಾಡಿ ಅಂತ ಹೇಳು, ಹಿಂಗೆ.
ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ಹಿಂಗೆ ಹೇಳು. ಏಯ್.
ಅಯ್ಯೋ.
ಮಾಡಿಲ್ಲ ಇವಾಗ ನೋಡು ಒಂದ್ಸಲ.
ಏ, ಯಾವ್ದು ಗುಶ್ಲು, ಬಾಯ್.
ಬಾಯ್ ಗಾಯ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep waiting till our next vlog.
ಬಾಯ್ ಮಾಡು.
ಬಾಯ್.
ಸಾನ್ವಿ, ಅವಳೇ ಮಾಡ್ತಾಳೆ.
ಬಾಯ್.